ಎಷ್ಟೋ ಸಂಗಾತಿಗಳಲ್ಲಿ ಬೆಸ್ಟ್ ಕ್ವಾಲಿಟೀಸ್ ಎಲ್ಲ ಇರುತ್ತೆ, ಬಟ್ ಆ ಬೆಸ್ಟ್ ಕ್ವಾಲಿಟೀಸ್ನ ಬಿಟ್ಟು ಬರೀ ತಪ್ಪುಗಳನ್ನು ಹುಡುಕ್ತಾ ಹೋಗ್ತಾರೆ. ಸೊ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್, ನಿಮ್ಮ ಸಂಗಾತಿಗಳಲ್ಲಿ ಈ ಮೂರು ಕ್ವಾಲಿಟೀಸ್ ಇತ್ತು ಅಂತ ಹೇಳಿದ್ರೆ you are a lucky. ಏನು ಆ ಮೂರು ಕ್ವಾಲಿಟೀಸ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ರೆ, ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮ್ಗಿರ್ಲಿ. ಅಂಡ್ ಜಸ್ಟ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಚಾನಲ್ ಇನ್ನೂ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಆದಷ್ಟು ಬೇಗ 50,000 ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು, ರಿಲೇಶನ್ಶಿಪ್ ಮೇಲೆ ಮಾತಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಮಾಲ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. And all over the Karnataka, out of state and out of country ತನಕನೂ ಕೂಡ ನಮ್ಮ ಕನ್ನಡದವರು ಸೊ ನನಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕೌನ್ಸಿಲಿಂಗ್ ತಗೋತಾ ಇದ್ದಾರೆ. ಸೊ ನಿಮಗೂ ಬೇಕು ಅಂದ್ರೆ ಸೊ ಬುಕ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು ಅಂತ ಹೇಳ್ತಾ, ಏನ ಕ್ವಾಲಿಟೀಸ್ ಅಂತ ನೋಡೋಣ. ವಿಡಿಯೋ ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಸಿಗುತ್ತೆ. ನೋಡಿ, ಫಸ್ಟ್ ಒಂದ್ ಕ್ಲಾರಿಟಿ ಏನಂತ ಹೇಳಿದ್ರೆ ತಪ್ಪನ್ನ ತಿದ್ದುಕೊಳ್ಳುವಂತ ಗುಣ. ಎಕ್ಸಾಂಪಲ್, ತಪ್ಪು ಮಾಡೋದು ಸಹಜ, ಮನುಷ್ಯ ಎಲ್ಲರೂ ಅಷ್ಟೇ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಇಲ್ಲಿ ಯಾರು ನಾವು ತಪ್ಪು ಮಾಡದೇ ಇರೋ ದೇವರುಗಳಂತೂ ಅಲ್ಲ. ಡೆಫಿನೆಟ್ಲಿ ತಪ್ಪುಗಳು ನಡೆದೋಗುತ್ತೆ, ಗೊತ್ತಿದ್ದು ನಡೆಯುತ್ತೋ ಗೊತ್ತಿಲ್ದಿರೋ ನಡೆಯುತ್ತೋ ಬೇಕಾಗಿಲ್ಲ. ಬಟ್ ತಪ್ಪು ನಡೆದ ಮೇಲೆ ಅದನ್ನ ತಿದ್ಕೊಳ್ಳುವಂತ ಮನಸ್ಥಿತಿ ಇದೆಯಲ್ಲ, ಅದು ಎಲ್ಲರಲ್ಲೂ ಇರಲ್ಲ. ಸಪೋಸ್ ಆ ಗುಣ ನಿಮ್ಮ ಸಂಗಾತಿನಲ್ಲಿದ್ರೆ, ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ಲವರ್ ಆಗಿರ್ಬೋದು, ನಿಮ್ಮ ಫ್ರೆಂಡು ಆಗಿರ್ಬೋದು, ಅವರಲ್ಲಿ ತಪ್ಪನ್ನ ತಿದ್ಕೊಳ್ಳುವಂತ ಒಂದು ಗುಣ ಇತ್ತು ಅಂತ ಹೇಳಿದ್ರೆ you are a lucky persons. ಎಷ್ಟೋ ಜನ ನಾನು ಕೌನ್ಸಿಲಿಂಗ್ ಮಾಡ್ತಿರ್ಬೇಕಾರೆ ನಾನು ಇರೋದೇ ಹಂಗೆ, ಬೇಕಾದ್ರೂ ಒಪ್ಕೊಬೋದು, ಇಲ್ಲ ಹೊರಟೋಗ್ತಾ ಇರ್ಬೋದು. ಎಷ್ಟೋ ಜನ ಹಂಗೆ ಮಾತಾಡ್ತಾರೆ. ಬಟ್ ತಪ್ಪು ಮಾಡಿದಾಗ I'm sorry, ಎಷ್ಟು ಆ ಕಣ್ಣೀರನ್ನ ಹಾಕ್ಸಲ್ಲ, ನೀನ್ ಹೇಳ್ದಂಗೆ ನೀನ್ ಇಷ್ಟಂಗ್ ಬದುಕ್ತೀನಿ ಅಂತ ಆ ತರ ಒಂದು ಮೆಂಟಾಲಿಟಿ ಇರುವಂತ, ಆ ತರ ಯೋಚನೆ ಮಾಡುವಂತ ಗುಣ ಇರುವಂತ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿತ್ವ ಬಹಳ ಕಡಿಮೆ. ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಖುಷಿ ಪಡಿ. ಆ ತರ ಎಷ್ಟೋ ಫ್ಯಾಮಿಲಿಗಳು ಇಲ್ವೇ ಇಲ್ಲ. ನಿಮ್ದರು ಬೇಕು. ಇನ್ನು ಕೆಲವು ಫ್ಯಾಮಿಲಿಗಳಲ್ಲಿ ನೋಡಿದಾಗ ತುಂಬಾ ವರ್ಸ್ಟ್ ಆಗಿರುತ್ತೆ. ಓಕೆ, ಈ ಗುಣ ಇದ್ರೆ ನೀವು ಲಕ್ಕಿನೇ ಆಕ್ಚುಲಿ. ಅವ್ರು ತಿದ್ಕೊಬೇಕು ಅದ್ರ ಪ್ರಕಾರವಾಗಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತಪ್ಪನ್ ತಿದ್ಕೋತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ತಪ್ಪು ಮಾಡೋದಲ್ಲ, ತಪ್ಪನ್ ತಿದ್ಕೊಂಡು ನಿಮ್ಮೊಟ್ಟಿಗೆ ಮತ್ತೆ ಸಾಥ್ ಕೊಡ್ತಾ ಇದ್ರೆ ಲಕ್ಕಿ ಅಂತ ಹೇಳಕ್ ಬಂದಿರೋದು. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಕಾಳಜಿ ಮಾಡುವಂತ ಗುಣ. ಕೋಪದಲ್ಲಿ ಜಗಳ ಸಹಜ, ಮನಸ್ತಾಪ ಬರೋದು ಸಹಜ. ಓಕೆ, 15 ದಿನ ಮಾತು ಬಿಡೋದು ಸಹಜ. ಆದ್ರೆ ವರ್ಷಾನುಗಟ್ಲೆ ದಿನಾ ನಿಮ್ಗೆ ಟಾರ್ಚರ್ ಮಾಡ್ಕೊಂಡು ಇರಿಟೇಟ್ ಮಾಡಿಸಿ ಹೊಡೆದು ಬಡ್ದು ಹಿಂಸೆ ಮಾಡ್ತಿಲ್ಲ, ಕಾಳಜಿ ಮಾಡ್ತಾರೆ. ಕರೆಕ್ಟ್. ವರ್ಷಾನುಗಟ್ಲೆ ಜಗಳ ಮಾಡ್ತಿಲ್ವಲ್ಲ, ಎಲ್ಲೋ ಜಗಳ ಸಣ್ಣ ಪುಟ್ಟ ಬಂದ ಕಾಮನ್, ಗಂಡ ಹೆಂಡತಿ ಅಂದ್ಮೇಲೆ ಮನಸ್ಥಿತಿ ಮನಸ್ತಾಪ ಬಂದಿರತ್ತೆ ಏನೋ ಒಂದ್ ಕಾರಣಕ್ಕೆ. ಆದ್ರೆ ಆ ಜಗಳ ಸರಿ ಹೋದ್ಮೇಲೆ ಮತ್ತೆ ನಿಮಗೆ ಕಾಳಜಿ ಮಾಡ್ತಾರಲ್ಲ, ನಿಮಗೆ ಸಾಥ್ ಕೊಡ್ತಾರಲ್ಲ, ಆ ಗುಣ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ನಿಮ್ಮ ಲವರ್ಸ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ you are the lucky. ಅದಕ್ಕಿಂತ ಇನ್ನೇನ್ ಬೇಕು ಆಕ್ಚುಲಿ ಒಂದು ರಿಲೇಶನ್ಶಿಪ್ ಅಲ್ಲಿ? ಕಾಳಜಿ ತಾನೇ ಕೇಳ್ತಾ ಇರೋದು, ಆ ಪ್ರೀತಿ ಕಾಳಜಿ ತಾನೇ ಬೇಕಾಗಿರೋದು, ಆ ಪ್ರೀತಿಗೆ ಲೈಕ್ ಒಳ್ಳೆ ಇನ್ನೋಸೆಂಟ್ ಮನಸ್ತಾನೇ ಬೇಕಾಗಿರೋದು. ಕಾಳಜಿ ಮಾಡಿದಾಗ ನಿಮ್ಮ ಮೇಲೆ ಅವ್ರಿಗೆ ಗೌರವ ಇರುತ್ತೆ.
ಪ್ರೀತಿ ಇರುತ್ತೆ, ಒಳ್ಳೆ ಭಾವನೆ ಇರುತ್ತೆ, ಒಳ್ಳೆ ಯೋಚನೆ ಇರುತ್ತೆ. ಇದೆಲ್ಲ ಕಾಳಜಿ ಮಾಡಿದಾಗಲೇ ಇರೋಕ್ ಸಾಧ್ಯ, ಕರೆಕ್ಟ್? ಆ ಥರದೊಬ್ಬ ಸಂಗಾತಿ ಸಿಕ್ಕಾಗ ಖುಷಿ ಪಡಿ. ಎಷ್ಟೋ ಜನಗಳಿಗೆ ಹುಷಾರಿಲ್ದಿರ ಮಲಗಿರ್ತಾರೆ ಪಾಪ, ಅವರಿಗೆ ಊಟ ಮಾಡಿದ್ರ, ತಿಂಡಿ ತಿಂದ್ರ, ಹಾಸ್ಪಿಟ್ಲಿಗೆ ಹೋಗೋಣ ಬಾ, ಒಂದು ಟ್ಯಾಬ್ಲೆಟ್ ತಂದು, ಯಾರು ಕೇಳೋರೇ ಗತಿ ಇಲ್ಲ. ಅಂತ ಪರಿಸ್ಥಿತಿನಲ್ಲಿ ಬದುಕೋರಿದ್ದಾರೆ. ಬಟ್ ಈ ಗುಣ ನಿಮ್ಮ ಪಾರ್ಟ್ನರ್ ಅಲ್ಲಿ ಇದ್ರೆ ನೀವು ಖುಷಿ ಪಡಿ, ಅದನ್ನ ಅರ್ಥ ಮಾಡ್ಕೊಂಡು ನಡೆಯೋಕ್ ಶುರು ಮಾಡಿ ಅವರೊಟ್ಟಿಗೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಅರ್ಥ ಮಾಡ್ಕೊಳ್ಳದೆ ಇರುವಂತ ಗುಣ. ಅರ್ಥ ಮಾಡ್ಕೊಳ್ಳುವಂತ ಗುಣ ನಿಮ್ಮ ಸಂಗಾತಿನಲ್ಲಿದ್ರೆ you are the lucky. ಎಷ್ಟೋ ಸಂಗಾತಿ ಇಲ್ಲ, ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಅರ್ಥ ಮಾಡ್ಕೊಳ್ಳುವಂತ ಗುಣನೇ ಇಲ್ಲ. ಆಕ್ಚುಲಿ ಅರ್ಥ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಅವ್ರು ಯಾವ ಪರಿಸ್ಥಿತಿನಲ್ಲಿದ್ದಾರೆ, ಅವ್ರ ದುಡಿಮೆ ಏನು, ಅವ್ರ ಆರೋಗ್ಯ ಏನು, ಅವ್ರ ಪೊಸಿಷನ್ ಏನು, ಕೆಲ್ಸದ ವೈಖರಿ ಏನು, ಮಾತಾಡುವಂತ ರೀತಿ ಏನು, ಏನ್ ಹೇಳಕ್ ಹೊರಟಿದ್ದಾರೆ, ಇದು ಯಾವ್ದನ್ನು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಹೇಳಿದ್ರೆ, ಸೊ ಡೆಫಿನೆಟ್ಲಿ ಹೇಳ್ತಿದ್ದೀನಿ, ಆ ಲೈಫ್ ಏನು ಅಲ್ಲ. ಅರ್ಥ ಮಾಡ್ಕೊಳ್ಳುವಂತ ವ್ಯಕ್ತಿತ್ವ ಸಿಕ್ಕಿದ್ರೆ ಖುಷಿ ಪಡಿ. ಇನ್ಯಾಷ್ಟೋ ಫ್ಯಾಮಿಲಿಗಳಲ್ಲಿ ಅರ್ಥನೇ ಮಾಡ್ಕೊಳ್ಳಲ್ಲ. ನೀವು ಬದುಕ್ತಾ ಇರೋ ಬದುಕು, ನೀವು ಬದುಕ್ತಾ ಇರೋ ಒಂದು ಸಂಸಾರ ಇನ್ಯಾರಿಗೋ ಕನಸಾಗಿರುತ್ತೆ. ದಿನಾ ಟಾರ್ಚರು, ದಿನಾ ಜಗಳ, ದಿನಾ ಕಣ್ಣೀರು, ಒಂದು ಕ್ಯಾರಿಂಗ್ ಇರಲ್ಲ. ಆ ತರದ ಬದುಕು ಇದೆ ಎಷ್ಟೋ ಜನಗಳಲ್ಲಿ. ಬಟ್ ನಿಮ್ಮ ಜೊತೆಗಿರ್ತಕ್ಕಂಥ ಪಾರ್ಟ್ನರ್ ನಿಮ್ಮನ್ನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಅಟ್ಲೀಸ್ಟ್ ಒಂದು 100% ಅಲ್ಲಿ 70% ಅರ್ಥ ಮಾಡ್ಕೊಳ್ತಾ ಇದ್ರು ನೀವು ಲಕ್ಕಿ. ಯಾಕೆ ಅಂತ ಹೇಳಿದ್ರೆ 100ಗೆ 100% ಯಾರು ಇರಲ್ಲ ಕರೆಕ್ಟ್ ಆಗಿ, ಕರೆಕ್ಟ್. ಒಂದ್ 70% ನಿಮ್ಮನ್ನ ಅರ್ಥ ಮಾಡ್ಕೊಂಡು ನಿಮ್ಮೊಟ್ಟಿಗೆ ಹೆಜ್ಜೆ ಹಾಕ್ತಿದಾರೆ ಅಂತ ಹೇಳಿದ್ರೆ ಖುಷಿ ಪಡಿ. ಈ ಮೂರು ಗುಣ ಇತ್ತು ಅಂತ ಹೇಳಿದ್ರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಒಂದು ಪಾರ್ಟ್ನರ್ ಅಲ್ಲಿ you are the lucky. ಯಾಕೆ ಅಂದ್ರೆ ಎಷ್ಟೋ ರಿಲೇಶನ್ಶಿಪ್ ಒಳಗಡೆ ದಿನ ಹೊಡೆದು ಬಡ್ದು ಕುಡ್ದು ಹಿಂಸೆ ಮಾಡಿ ಟಾರ್ಚರ್ ಮಾಡಿ ಕೇರ್ ಮಾಡ್ತೀರಾ, ಅರ್ಥ ಮಾಡ್ಕೊಳ್ತೀರಾ, ಪ್ರೀತಿ ಮಾಡ್ತೀರಾ, ಎಷ್ಟೋ ಸಂಸಾರಗಳಲ್ಲಿ ಕಣ್ಣೀರ್ ಹಾಕ್ತಿದ್ದಾರೆ ದಿನ. ಬಟ್ ಇರುವಂತ ಸಂಸಾರದಲ್ಲಿ ನೆಮ್ಮದಿಯಾಗಿದ್ದೀರಾ ನೀವು, ಅದಕ್ಕೆ ನೀವು ಖುಷಿ ಪಡಿ, ನೀವು ಲಕ್ಕಿ ಅಂತ ಅನ್ಕೊಳ್ಳಿ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ವಿಡಿಯೋ ನೋಡಿದ ಮೇಲೆ ಏನ್ ಅನಿಸ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. Because ಈ ವಿಡಿಯೋ ರೀಚ್ ಆಗ್ಲಿ, ಅಟ್ಲೀಸ್ಟ್ ಒಂದು 10K views ಬರ್ಲಿ, 10,000 ಜನಗಳಿಗೆ ರೀಚ್ ಆಗ್ಲಿ ಅನ್ನೋದೇ ಒಂದು ಇಂಟೆನ್ಷನ್. ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much, bye.